ಸಿಕ್ಕಾಬಟ್ಟೆ ಕೋಲ್ಡ್ ಆಯಿತು ನನಗೆ, ವೆದರು ಆಗಲ್ಲ. Heavy heavy cold. ನಮ್ಮ ರಾಗು ಇವತ್ತು ಆಚೆ ಕಟ್ಟಾಕಿದ್ದೀನಿ. ಅಮ್ಮ ಇವತ್ತು ವಾಕ್ ಮಾಡ್ತಿದ್ದಾರೆ, ವಾಕ್ ಮಾಡ್ತಿದ್ದಾರೆ. ಸ್ವಲ್ಪ ಈಚೆ ಬಂದಿದ್ಯಾ? ಯಾವಾಗಲೂ ಒಳಗಡೆ ವಾಕ್ ಮಾಡ್ತಾಯಿದ್ರು, ಈಚೆ ಬಂದಿದ್ದಾರೆ. ಇವನೊಬ್ಬ, ಏನೋ ನಿಂದು, ಏನೋ ನಿಂದು ಪ್ರಾಬ್ಲಮ್ಮು? ಹಾಂ, ಇಲ್ಲಿ ನೋಡೋ ಅಪ್ಪು, ರಾಘು. ಇವನು ನಮ್ಮನೆ ಬಾಸ್, ನಮ್ಮನೆ ಬಾಸ್ ಇದು. ಇಲ್ಲಿ ನೋಡಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಕತ್ತು ಬೇರೆ. ಹೊಟ್ಟೆ ತುಂಬ ಊಟ ಮಾಡಿದ್ರು ನಮ್ಮಮ್ಮ, ತಿನ್ಸಿದ್ರು. ಈಗ ಚೆನ್ನಾಗಿ ಆಕಳಿಸ್ತಾವ್ರೆ. ಬನ್ನಿ ಬನ್ನಿ. ಆಯ್ ಮಾಡಮ್ಮ ಹಂಗೆ. ಅಮ್ಮ ಆಯ್ ಮಾಡು. ಒಂದು ಕೈ, ಇನ್ನೊಂದು ಕೈಯಲ್ಲಿ ಆಯ್ ಮಾಡು. ಓ ಪರವಾಗಿಲ್ಲ. ಎಷ್ಟು ತಿಂಗಳಾಯ್ತಮ್ಮ ಆಪ್ರೇಷನ್ ಆಗಿ?
3 ತಿಂಗಳ ಮೇಲೆ. ಆಗುತ್ತೆ, 3.5 ತಿಂಗಳು.
ಪರವಾಗಿಲ್ಲ, 3.5 ತಿಂಗಳಿಗೆ ನೀನು ಇವತ್ತು ಈಚೆಗಡೆ ಬಂದು ವಾಕ್ ಮಾಡ್ತಿದ್ಯಾ ಅಂದರೆ ಗ್ರೇಟ್.
ಹೊರ್ಟೋಗ್ಬಿಡು.
ನಾನು ಹೋಗ್ತೀನಿ.
ಏ, ಇದು ಏಕೆಂದರೆ ಕಾಲು ಸ್ಲಿಪ್ ಆದ್ರೆ ಕಷ್ಟ ಆಗುತ್ತೆ.
ಹೌದಾ?
ಅದಕ್ಕೋಸ್ಕರ ಹಿಂಗಾಕು ಅಂತ ಇದ್ದಾರೆ.
ಸರಿ.
ಯಾರು ಎಲ್ಲೂ ಹೋಗಂಗಿಲ್ಲ, ಎಲ್ಲರೂ ಮನೇಲೇ ಇರ್ಬೇಕು. ಯಾಕೋ? ಹೋಗು ಮನೆಯಿಂದ ಆಚೆ ನೀನು. ನೀನ್ ಜಾಸ್ತಿ ಆಯ್ತು. ಓ, ತುಂಬಾ ಮಾತಾಡ್ತೀಯ ನೀನು. ಅಮ್ಮ ವಾಕ್ ಮಾಡ್ತಿದಾರಲ್ಲ, ನೀನು ವಾಕ್ ಮಾಡ್ಬೇಡ, ಮನೆಗೆ ಹೋಗು ಅಂತ ನಮ್ಮಮ್ಮನ ಬೈತಿದ್ದಾನೆ. ಗೊತ್ತಲ್ಲ ಹುಷಾರಿಲ್ಲ ಅಂತ, ಅದಕ್ಕೆ ಬೈತಿದ್ದಾನೆ, ಮನೆಗೆ ಹೋಗು ಮನೆಗೆ ಹೋಗು ಅಂತ. ಎಲ್ಲ ಬುದ್ಧಿ ಇದೆ, ಎಲ್ಲ ಗೊತ್ತಾಗುತ್ತೆ ಇದಕ್ಕೆ, ಮಾತು ಬರಲ್ಲ ಅಷ್ಟೇ.
ಪೂಜೆ ಮಾಡೋಕ್ಕೆ ರೆಡಿಯಾದೆ. ಬಳೆ ಅಂದರೆ ತುಂಬಾ ಇಷ್ಟ. ನಿನ್ನೆ ಹೋಗ್ಬಿಟ್ಟು ಬಳೆ ತೋರಿಸ್ಕೊಂಡು ಬಂದೆ. ಅಮ್ಮ ದುಡ್ಡು ಕೊಟ್ಟರು, ಹೋಗು ಬಳೆ ತೋರಿಸ್ಕೊಂಡು ಬಾ, ನಿನ್ನ ಬಳೆ ಅಂದರೆ ತುಂಬ ಇಷ್ಟ ಅಂತ. ಹಾಗಾಗಿ ಬಳೆ ತೊಗೊಂಡೆ. ಬಳೆ ಹೇಗಿದೆ? ಇವತ್ತು ಮನೆಗೆ ನೆಂಟರು ಬಂದಿದ್ದರು, ಹಾಗಾಗಿ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಬಡಿಸಿ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಟೈಮ್ ಹೋಯಿತು. ಹಾಗಾಗಿ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. 21 ದಿನ ಆಗುತ್ತೆ. ಒಂದು ಖುಷಿ ವಿಷಯ ಏನಪ್ಪ ಅಂದರೆ, ನಾನು ಮಾಡಿರುವಂಥ ಸೇವೆಯಲ್ಲಿ ಕೊನೆ ಸೇವೆ ಬಂದು ಗುರುವಾರನೇ ಸಿಕ್ಕಿದೆ. ಹಾಗಾಗಿ ನಾನು ತುಂಬ ತುಂಬ ತುಂಬಾ ಖುಷಿಯಾಗಿದ್ದೀನಿ. ಪೂಜೆಗೆ ರೆಡಿ ಮಾಡೋಣ. ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ಹೂ ಪ್ರಸಾದ ಕೇಳಿ ಅಕ್ಕ ಅಂತ. ನಾನು ನಿಮಗೆಲ್ಲ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನನಗೂ ಇಷ್ಟ ಎಲ್ಲರಿಗೂ ಪ್ರಸಾದ ಕೇಳಬೇಕು, ಎಲ್ಲರ ಕಷ್ಟಕ್ಕೆ ಏನಾಗುತ್ತೋ ರಾಯರು ಒಳ್ಳೇದು ಮಾಡಲಿ ಅನ್ನೋದು ನನಗೂ ತುಂಬ ಆಸೆ. ಆದರೆ ನೀವು ಯಾಕೆ ಟ್ರೈ ಮಾಡಬಾರ್ದು?
ನೀವು ಮನೇಲಿ ಕೂತ್ಕೊಳ್ಳಿ, ಟೈಮ್ ಕೊಟ್ಟು ಕೂತ್ಕೊಳ್ಳಿ. ಕೂತ್ಕೊಂಡು ಹೂವನ ಇಡಿ. ಹೂವು ಇಟ್ಟು ರಾಯರ ಹತ್ರ ನಿಮ್ಮ ಮನಸ್ಸಲ್ಲಿ ಏನಿದೆ ಬೇಡ್ಕೊಳ್ಳಿ. ನೀವು ಅದನ್ನು ಬಿಟ್ಟು ಅಕ್ಕ ಹೂವು ಕೇಳಿ ಹೂವು ಕೇಳಿ ಅಂತೀರಾ, ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ. ನನಗೂ ಬೇಜಾರಾಗುತ್ತೆ. ಯಾರೊಬ್ರಿಗೂ ರಿಪ್ಲೈ ಕೊಡ್ತಾಯಿಲ್ಲ ನಾನು, ಒಬ್ರಿಗೂ ರಿಪ್ಲೈ ಕೊಡ್ತಿಲ್ಲ. ಮತ್ತು ಕೆಲವರೆಲ್ಲ ಬೈಕೊಂತಿದ್ದೀರಾ, ಏನಪ್ಪ ಇವಳಿಗೆ ಇಷ್ಟೊಂದು ಕೊಬ್ಬ, ಇವಳೊಬ್ಳಿಗೇನ ಪೂಜೆ ಮಾಡೋಕ್ಕೆ ಬರೋದು, ನಮಗೂ ಬರುತ್ತೆ ಅಂತ. ಇರಲಿ, ಆದರೆ ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಲ್ವ. ಮನೇಲಿ ಪೇಷಂಟ್ ಇದ್ದಾರೆ, ಜೊತೆಗೆ ನಾನು ಒಬ್ಬಳೇ, ಎಲ್ಲ ಕಡೆ ನಾನು ಒಬ್ಬಳೇ ಹೋಗಬೇಕು. ಏನಾದರೂ ಒಂದು ಮನೆಗೆ ಬೇಕು ಅಂದರೆ ನಾನೇ ಒಡ್ಡಾಡಬೇಕು. ಹಾಗಾಗಿ ಎಲ್ಲನೂ ನಿಭಾಯಿಸ್ಕೊಂಡು ಮಾಡ್ತೀನಿ ಅಂದರೆ ನನಗೂ ಕಷ್ಟ ಆಗುತ್ತೆ. ಗುರುವಾರ ಅಂತೂ ನನಗೆ ಉಸಿರಾಡೋಕ್ಕೆ ಟೈಮ್ ಇರಲ್ಲ, ಅಷ್ಟು ಕೆಲಸ. ಅಡುಗೆ ಮಾಡಬೇಕು, ಹೂವು ತರಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು. ಜೊತೆಗೆ ಗುರುವಾರ ಆಗಿರೋದ್ರಿಂದ ನಾನು ಅವತ್ತು ಉಪವಾಸ ಇರ್ತೀನಿ. ಹಾಗಾಗಿ ಎಲ್ಲನೂ ನಿಭಾಯಿಸ್ಬೇಕು, ರಾಗು ನೋಡಬೇಕು, ಅಮ್ಮನ ನೋಡಬೇಕು, ಅಮ್ಮಂಗೆ ವಾಕ್ ಮಾಡಿಸ್ಬೇಕು. ಹೀಗಾಗಿ ನನಗೂ ಸ್ವಲ್ಪ ಕಷ್ಟನೇ. ಹಾಗಾಗಿ ತುಂಬ ಜನಕ್ಕೆ ನಾನು ಹೂವು ಪ್ರಸಾದ ಕೇಳೋಕ್ಕಾಗ್ತಿಲ್ಲ. ಹೆಂಗೆ ಹೋದ್ರೂ ಗುರುವಾರ 10 ಜನಕ್ಕೆ ನಾನು ಪ್ರಸಾದನ ಕೇಳ್ತಿದ್ದೀನಿ. ಯಾರೆಲ್ಲ ಬೈಕೋತಿದ್ದೀರಾ ಬೈಕೊಳ್ಳಿ, ಸಾರಿ. ಮತ್ತು ನೀವು ಟ್ರೈ ಮಾಡಿ, ಯಾಕಾಗಲ್ಲ, ಹಾಗೇ ಆಗುತ್ತೆ. ಹೂವು ಇಡಿ. ಮೊದಲು ಏನು ಮಾಡಿ ಅಂದರೆ ರಾಯರಿಗೆ ಹೂವಿನ ಅಲಂಕಾರ ಮಾಡಿ, ತುಪ್ಪದ ದೀಪ ಹಚ್ಚಿ, ನಿಮ್ಮ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡು ಒಂದು ಹೂವು ಎತ್ಕೊಳ್ಳಿ. ಹೂವನ್ನ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟ ಏನಿದೆ ಎಲ್ಲನೂ ಹೇಳ್ಕೊಂಡು, ನನಗೆ ಇಂಥದ್ದೊಂದು ಕೆಲಸ ಆಗಬೇಕು ರಾಯರೇ ಮಾಡಿಕೊಡಿ ಅಂತೇಳಿ ಕಣ್ಣಲ್ಲಿ ಹೊತ್ಕೊಂಡು ರಾಯರು ಮುಂದೆ ಇಡಿ. ಖಂಡಿತ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ರಾಯರು ಹೂ ಕೊಡುವಂಥ ಪ್ರಸಾದನ ನೀವು ನೋಡಬೇಕಲ್ವಾ? ಯಾವತ್ತೇ ಆಗಲಿ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಯಾವ ವಿಷಯದಲ್ಲೂ ಅಷ್ಟೇ ನಾವು ಡಿಪೆಂಡ್ ಆಗಬಾರ್ದು. ನಮ್ಮ ಕೆಲಸನ ನಾವು ಮಾಡಬೇಕು. ಹಾಗೆ ಇವಾಗ ನನಗೆ ಮೆಸೇಜ್ ಕಳಿಸ್ತಿದ್ದೀರಾ, ಬೇಜಾರಾಗುತ್ತೆ ನಿಮಗೆ. ಓ ಏನಪ್ಪ ಇವ್ರಿಗೂ ಎಷ್ಟು ಕಳಿಸಿದ್ರು ಏನೂ ರಿಪ್ಲೈ ಬರ್ತಿಲ್ಲ, ಏನೂ ಇಲ್ಲ ಅಂತ ಬೇಜಾರು ಮಾಡ್ಕೋತೀರಾ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದೆ, ನಾಳೆ ಗುರುವಾರ ನನ್ನನ್ನು ಯಾರೆಲ್ಲ ಹೂ ಪ್ರಸಾದ ಕೇಳಿ ಅಕ್ಕ ಅಂತ ಹೇಳಿದ್ದೀರಾ, ನಾಳೆ ನೀವು ನಿಮ್ಮ ಮನೆಯಲ್ಲಿ ಹೂ ಪ್ರಸಾದನ ಇಟ್ಟು ರಾಯರ ಮುಂದೆ ಕೂತ್ಕೊಂಡು ಟೈಮ್ ಕೊಟ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬೇಡ್ಕೊಳ್ಳಿ. ಖಂಡಿತ ರಾಯರು ನಿಮಗೆ ಹೂ ಕೊಟ್ಟೇ ಕೊಡ್ತಾರೆ. ಆದರೆ ಸಡನ್ನಾಗಿ ಹೂವು ಇಟ್ಟು ಕೂತ್ಕೊಂಡ ತಕ್ಷಣ ನಮ್ಗೆ ಹೂವು ಆಗಬೇಕು ಅಂದರೆ ಖಂಡಿತ ಆಗಲ್ಲ, ತುಂಬ ತುಂಬ ನಿಧಾನ ಆಗುತ್ತೆ. ನೀವು ಕಾಯಬೇಕು. ಇವಾಗ ನಾವು ಏನಾದರೂ ಒಂದು ಸಾಧನೆ ಮಾಡ್ತೀವಿ ಅಂದರೆ ತುಂಬ ದಿನಗಳು ತಳ್ಕೊಂಡು ಹೋಗುತ್ತೆ. ಹಾಗೆ ನಮ್ಮ ಕಷ್ಟಕ್ಕೆ ಏನಾದರೂ ನಮ್ಮ ಕಷ್ಟನ ನಾವು ರಾಯರ ಹತ್ರ ಹೇಳ್ಕೊಂಡ್ರೆ ಅದು ಬೇಗ ಆಗುತ್ತೆ ಅಂದರೆ ಬೇಗ ಕೊಡ್ತಾರೆ, ಸ್ವಲ್ಪ ನಿಧಾನ ಅಂದರೆ ನಿಧಾನ ಆಗುತ್ತೆ, ಅದು ಆಗೋದೇ ಇಲ್ಲ ಅಂದರೆ ತುಂಬ್ದಂಗೆ ಕುತ್ಕೋತಾರೆ. ಹಾಗಾಗಿ ಎಲ್ಲದಕ್ಕೂ ತಾಳ್ಮೆ ಬೇಕು. ತಾಳ್ಮೆಯಿಂದ ನೀವು ಕೂತ್ಕೊಂಡು ನಿಮ್ಗೆ ಏನಾಗಬೇಕು, ನಿಮ್ಮ ಮನೆ ದೇವ್ರ ಮನೇಲೋ ಕೂತ್ಕೊಂಡು ರಾಯರಿಗೊಂದು ಹೂವು ಇಟ್ಟು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ಮನ್ಸಾರ ರಾಯರೇ ಅಂತ ಕರೀರಿ. ಖಂಡಿತ ಹೂವಿನ ಮುಖಾಂತರ ನಿಮ್ಮನ್ನು ಮಾತಾಡಿಸ್ತಾರೆ. ನನಗಂತೂ ತುಂಬ ಜನ ಹೂ ಪ್ರಸಾದ ಕೇಳಿ ಅಂತಿದ್ದೀರಾ. ನೀವು ನಿಮ್ಮ ಕಷ್ಟಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಿದ್ದೀರಾ, ಆದರೆ ಯಾರಿಗೂ ಕೂಡ ನಾನು ರಿಪ್ಲೈ ಕೊಡೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮೆ ಕೊಡಿ, ಕ್ಷಮಿಸಿ. ನೀವು ನಿಮ್ಮ ಮನೆಯಲ್ಲಿ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ನನ್ನನ್ನು ಖಂಡಿತ ನೀವು ನೆನೆಸ್ಕೋತೀರಾ. ಅಕ್ಕ ಹೇಳಿದ್ರು, ನಾವಿವತ್ತು ರಾಯರ ಮುಂದೆ ಹೂವು ಇಟ್ವಿ, ನಮಗೆ ಪ್ರಸಾದ ಆಯಿತು ಅಂತ ಖಂಡಿತ ನೀವು ಹೇಳ್ತೀರಾ.
ನನಗೆ ಈ ತಿಂಗಳು ಸ್ಯಾಲ್ರಿ ಬಂದಿತ್ತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಯಾವ್ದ್ಯಾವುದು ನಮ್ಮದು ಕಮಿಟ್ಮೆಂಟ್ಸ್ ಇರುತ್ತೆ ತಿಂಗಳಿಗೆ, ಅದನ್ನೆಲ್ಲ ಬಂದಿದ್ದ ತಕ್ಷಣವೇ ನಾನು ಕ್ಲಿಯರ್ ಮಾಡ್ಕೋತೀನಿ. ಯಾವತ್ತಿದ್ರೂ ನಾವು ಕೊಡಲೇಬೇಕು, ಅದನ್ನ ಇಟ್ಕೊಂಡ್ರೆ ಏನು ಪ್ರಯೋಜನ? ಹಾಗಾಗಿ ಮನೆಗೂ ಏನು ಬೇಕು ಎಲ್ಲ ತಂದಿಟ್ಕೊಂಬಿಡ್ತೀನಿ. ನಮಸ್ತೆ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you.